ಹಾಯ್ ಹೆಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಯಾರಿಗಾದರೂ ಹುಷಾರಿಲ್ಲ ಅಂದರೆ ಗೊತ್ತಲ್ಲ, ಟೈಮ್ ಸರಿಯಾಗಿ ಊಟ ಮತ್ತು ಮೆಡಿಸಿನ್ ತಗೊಳ್ಳಿ, ಭಾಳ ಬೇಗ ಹುಷಾರಾಗ್ತೀರಾ. ಇದರಿಂದ ನಾವು ಮೂರು ಮುಚ್ಚಳ ಇದನ್ನು ಹಾಕ್ಕೊಂಡ್ರೆ ಸಾಕು, ಮನೆ ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಇದಕ್ಕೆ ನಮಗೆ ಕಮ್ಮಿ ಕಮ್ಮಿ ಅಂದರೆ ಒಂದು ಐದರಿಂದ ಹತ್ತು ರೂಪಾಯಿ ಖರ್ಚು ಬೀಳ್ಬೋದು ಅಷ್ಟೇ. ಮನೆಯಲ್ಲೇ ನಾವು ಹೋಮ್ ಕ್ಲೀನರನ್ನು ಮಾಡ್ಕೊಳ್ಬೋದು. ನೀವು ಇನ್ನು ಮುಂದೆ ಹೊರಗಡೆಯಿಂದ ಪರ್ಚೇಸ್ ಮಾಡೋದೇ ಇಲ್ಲ ಖಂಡಿತ. ಆಮೇಲೆ ಮನೆ ಕೂಡ ಇದರಿಂದ ತುಂಬಾ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ತುಂಬಾ ಎಫೆಕ್ಟಿವ್ ಕ್ಲೀನರು. ಒಂದೂವರೆ ಲೀಟರ್ ನೀರು ಸೇರಿಸ್ಕೊಂಡು ಇದನ್ನು ಸ್ಟವ್ ಆನ್ ಮಾಡ್ಕೊಳ್ಬೇಕು. ಇದನ್ನು ನಾವು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಮತ್ತು ಇದಕ್ಕೆ ನಾವು ನಿಂಬೆ ಹಣ್ಣನ್ನು ನಾವು ಏನು ಯೂಸ್ ಮಾಡಿ ಬೇಡ ಅಂತ ಬಿಸಾಕೊಂಡಿರ್ತೀವಲ್ವ, ಅದನ್ನು ಬಿಸಾಕೋ ಬದಲು ನಾವು ಈ ರೀತಿಯಾಗಿ ಫ್ಲೋರ್ ಕ್ಲೀನರನ್ನು ರೆಡಿ ಮಾಡ್ಕೊಳ್ಬೋದು. ನಾನು ಇದೇ ರೀತಿ ನಿಂಬೆ ಹಣ್ಣನ್ನು ಯೂಸ್ ಮಾಡಿ ಮತ್ತು ಸ್ವಲ್ಪ ಹಾಳಾಗಿರೋ ಅಂಥದ್ದು ಈ ರೀತಿಯಾದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ ತುಂಬ ದಿನದಿಂದ, ಅಂದರೆ ಒಂದು ವಾರ ಹತ್ತು ದಿನದಿಂದ. ಈಗ ಇದರಿಂದ ರೆಡಿ ಮಾಡ್ತಾ ಇದ್ದೀನಿ. ಈ ಸಿಪ್ಪೆಗಳನ್ನು ನಾವು ನೀರಿಗೆ, ಕುದಿಯೋ ನೀರಿಗೆ ಹಾಕೊಳ್ಳೋದು, ಇಲ್ಲ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇದನ್ನು ಒಣಗಿಸಿ ಕೂಡ ಪುಡಿ ಮಾಡಿ ಕೂಡ ಇದಕ್ಕೆ ಹಾಕೋಬೋದು. ಇಲ್ಲ ಇದಕ್ಕೆ ನಾವು ಒಂಚೂರು ನೀರನ್ನು ಸೇರಿಸಿ ಮಿಕ್ಸಿ ಮಾಡಿ ಪೇಸ್ಟ್ ಕೂಡ ಮಾಡ್ಕೊಳ್ಬೋದು. ನಾನು ಇದು ತುಂಬ ಈಸಿ ವೇನಲ್ಲಿ ತೋರಿಸ್ತಾ ಇದ್ದೀನಿ, ಏಕೆಂದರೆ ಅಷ್ಟೆಲ್ಲ ನಮ್ಮ ಲೇಡೀಸಿಗೆ ಟೈಮ್ ಎಲ್ಲಿಂದ ಸಿಗಬೇಕು ಅಲ್ವಾ. ಈ ರೀತಿಯಾಗಿ ಒಂದು ಅರ್ಧ ಭಾಗ ನೀರು ಇಂಗಬೇಕು, ಅಲ್ಲಿ ತನಕ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಈ ನಿಂಬೆ ಸಿಪ್ಪೆ ಮತ್ತು ಸ್ವಲ್ಪ ಉಳ್ಕೊಂಡಿರೋಂಥ ರಸ ಎಲ್ಲ ನೀರಿಗೆ ಮಿಕ್ಸ್ ಆದ ನಂತರ ನಾವು ಸ್ಟವನ್ನು ಆಫ್ ಮಾಡ್ಕೋಬೇಕು. ನಾನು ಒಂದು ಕಾಲು ಲೀಟ್ರ್ ನೀರನ್ನು ಹಾಕಿದ್ದೆ, ಇದು ಕಾಲು ಲೀಟ್ರು ಹಿಂಗುವ ಹಾಗೆ, ಕಾಲರಿಂದ ಅರ್ಧ ಲೀಟರು ಹಿಂಗುವ ಹಾಗೆ ನಾನು ಕುದಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ನೋಡಿ, ಇಲ್ಲೂ ಒಂದು ಟಿಪ್ಪು, ನಾವು ಈ ರೀತಿಯಾಗಿ ಏನಾದರೂ ಒಂದು ಸ್ಟ್ರೈನ್ ಮಾಡುವಾಗ ಆ ಜರಡಿ ಒಳಗಡೆ ಬೀಳೋ ಅಂಥ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಹಿಟ್ಟು ಜರಡಿ ಹಿಡಿಬೋದು, ಏನೇ ಒಂದು ಈ ರೀತಿಯಾಗಿ ಜರಡಿ ಹಿಡಿಯುವಾಗ ಈ ಟಿಪ್ಪನ್ನು ಯೂಸ್ ಮಾಡಿ, ತುಂಬಾ ಯೂಸ್ಫುಲ್ಲು. ಈ ರೀತಿಯಾಗಿ ನಾನು ಸ್ಪೂನ್ಗಳನ್ನು ಇಟ್ಕೊಂಡೆ. ಈಗ ಯಾವುದೇ ಕಾರಣಕ್ಕೂ ಇದು ಒಳಗಡೆ ಬೀಳೋದಿಲ್ಲ. ನಾವು ಮಿಕ್ಸಿ ಮಾಡಿ ಪೇಸ್ಟ್ ಏನಾದರೂ ಹಾಕಿದರೆ ಈ ರೀತಿಯಾಗಿ ನಮಗೆ ಪ್ರೆಸ್ ಮಾಡುವಂಥ ಅವಶ್ಯಕತೆ ಇರಲ್ಲ. ಆದರೆ ನಾನು ಹೀಗೆ ಹಾಕಿರೋದ್ರಿಂದ ಇದನ್ನು ಪ್ರೆಸ್ ಮಾಡಿ ಆ ರಸವನ್ನು ತೆಕ್ಕೊಳ್ತಾ ಇದ್ದೀನಿ. ಹೀಗೆ ಒಂದೊಂದೇ ಎಲ್ಲವನ್ನು ರಸವನ್ನು ಹಿಂಡ್ಕೊಂಡಿದ್ದೀನಿ. ಈ ರೀತಿಯಾಗಿ ನಾವು ಚೆನ್ನಾಗಿ ಕುದಿಸಿ ಮಾಡೋದ್ರಿಂದ ಇದು ಒಂದರಿಂದ ಎರಡು ತಿಂಗಳವರೆಗೂ ನಮಗೆ ಹಾಳಾಗಲ್ಲ ಈ ಫ್ಲೋರ್ ಕ್ಲೀನರು. ಮತ್ತು ಇದರಲ್ಲಿ ನಾವು ಹಾಕುವಂಥ ಇಂಗ್ರೀಡಿಯೆಂಟ್ಸಿಂದ ತುಂಬಾನೇನು ತುಂಬಾ ಘಮ ಘಮ ಅಂತ ಸುವಾಸನೆ ಬರುತ್ತೆ, ಅಷ್ಟು ಚೆನ್ನಾಗಿದೆ. ನೀವು ಯಾವತ್ತೂ ಇನ್ನು ಮುಂದೆ ಹೊರಗಡೆಯಿಂದ ಖರೀದಿ ಮಾಡೋಲ್ಲ. ಈ ಡಿ ಐ ವೈನ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ.
ಈ ರೀತಿಯಾಗಿ ಇನ್ನೂ ಇರುವಂಥದ್ದನ್ನು ಚೆನ್ನಾಗಿ ಪ್ರೆಸ್ ಮಾಡಿ ರಸವನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಕರ್ಪೂರ ನಾನಿಲ್ಲಿ ಒಂದು ನಾಲ್ಕರಿಂದ ಐದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಇಡಿಯಾಗಿ ಹಾಗೆ ಹಾಕಿದ್ರೆ ಒಳ್ಳೆಯದು. ನಾನಿಲ್ಲಿ ಒಂದು ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ವಿನಿಗರು ವಿನಿಗರು ನೋಡಿ ನಾನು ಈ ಥರ ಡಿ ಐ ವೈ ಯೂಸ್ ಮಾಡಿ ಮಾಡಿ ಅರ್ಧ ಖಾಲಿನೇ ಆಗೋಗಿದೆ, ಮತ್ತೆ ತರಬೇಕು. ಇದಕ್ಕೆ ನಾನು ಒಂದು ಮುಕ್ಕಾಲು ಕಪ್ಪಷ್ಟು ವಿನಿಗರನ್ನು ಸೇರಿಸ್ಕೊಂಡಿದ್ದೀನಿ. ವಿನಿಗರು ಅಷ್ಟೇ ನಮಗೆ ಏನೇ ಒಂದು ಸ್ಟೇನು ಆ ರೀತಿಯಾಗಿ ಏನೇ ಒಂದು ಕಲೆಗಳಿರೋದನ್ನು ಬೇಗನೆ ತೆಗೆಯುತ್ತೆ. ಮತ್ತು ಇದಕ್ಕೆ ಒಂದು ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇದು ಒಂದು ಸ್ಪೂನಷ್ಟು ಬೇಕಿಂಗ್ ಸೋಡಾ, ನಾವು ಅಡುಗೆಗೆ ಬಜ್ಜಿ ಬೋಂಡಾಗೆ ಏನು ಯೂಸ್ ಮಾಡ್ತೀವಿ ಆ ಸೋಡಾವನ್ನು ನಾನು ಹಾಕ್ಕೊಂಡಿದ್ದೀನಿ. ಅದು ಹಾಕಿದ ತಕ್ಷಣ ನೋಡಿದ್ರಲ್ಲ ರಿಯಾಕ್ಷನ್ನು. ಇದಿಷ್ಟು ನಮ್ಮ ಮನೆಯನ್ನು ಕ್ಲೀನಾಗಿ ಇಡಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಯಾವುದೇ ರೀತಿಯಾಗಿ ಒಂದು ಇರುವೆ ಆಗ್ಬೋದು, ಸಣ್ಣ ಸಣ್ಣ ಜಿಡ್ಡು ಇರುವೆಗಳು ಹೇಳ್ತಾರಲ್ಲ ಅದು ಕೂಡ ಬರೋದಿಲ್ಲ. ಇದು ಟೀ ಟ್ರೀ ಆಯಿಲು, ಅಂದರೆ ಎಸೆನ್ಷಿಯಲ್ ಆಯಿಲ್. ಇದು ಯಾವುದಾದ್ರೂ ಸರಿನೇ ನಾವು ಹಾಕೋಬೋದು. ಇದಕ್ಕೆ ನಾನು ಇದಕ್ಕೆ ಒಂದು ನಾಲ್ಕರಿಂದ ಐದು ಡ್ರಾಪಷ್ಟು ಇದನ್ನು ಸೇರಿಸ್ಕೊಂಡಿದ್ದೀನಿ. ಇದರಿಂದ ನಮಗೆ ಫ್ರೇಗ್ರೆನ್ಸ್ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಸುಮಾರು ರೀತಿಯ ಒಂದು ಫ್ರೇಗ್ರೆನ್ಸ್ ಎಸೆನ್ಷಿಯಲ್ ಆಯಿಲ್ಸ್ ಸಿಗುತ್ತೆ, ಆನ್ಲೈನಿಂದಲೂ ತರಿಸ್ಕೊಳ್ಬೋದು. ಈ ರೀತಿಯಾಗಿ ಒಂದು ಸಾರಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಬಾಟಲಿಗೆ ತುಂಬಿ ಎತ್ತಿಟ್ಕೋಬೇಕು. ಇದು ತುಂಬಾ ದೀರ್ಘವಾಗಿ ಬಾಳಿಕೆ ಬರುವಂಥದ್ದು ನಾವು ಈ ರೀತಿಯಾಗಿ ಮಾಡಿಕೊಂಡಾಗ. ಇಲ್ಲ ಅಂದರೆ ನಾವು ಜಾಸ್ತಿ ಕುದಿಸಲ್ಲ ಅನ್ನೋದಾದರೆ ಬೇಗನೆ ಹಾಳಾಗೋಗುತ್ತೆ. ನಿಂಬೆ ಸಿಪ್ಪೆನ ನಾವು ಯೂಸ್ ಮಾಡಿರೋದ್ರಿಂದ. ಚಿಕ್ಕ ಮಕ್ಕಳಿದ್ರೆ ಪ್ಲೀಸ್ ಇದನ್ನು ಅವಾಯ್ಡ್ ಮಾಡಿ, ಮೇಲೆ ಇಟ್ಕೊಳ್ಳಿ, ಎಲ್ಲಾದರೂ ಕೈಗೆ ಸಿಗದೇ ಇರೋ ಹಾಗೆ. ಇದು ಒಂದನ್ನು ಗಮನ ಇಟ್ಕೊಳ್ಬೇಕು ನಾವು. ಮತ್ತು ಇದನ್ನು ನಾವು ಮೂರು ಕ್ಯಾಪಷ್ಟು ಈ ಬಾಟಲ್ನ ಏನು ಮೂರು ಕ್ಯಾಪಷ್ಟು ನಾನು ಈ ಮಿಶ್ರಣವನ್ನು ನೀರಿಗೆ ಮಿಕ್ಸ್ ಮಾಡಿಕೊಂಡು ಮನೆ ಒರೆಸಿ ನಾನು ತೋರಿಸ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಫುಲ್ ವಿಡಿಯೋನ ವಾಚ್ ಮಾಡಿ, ಖಂಡಿತ ರಿಸಲ್ಟ್ ನಿಮಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಯಾರೆಲ್ಲ ಹೊಸಬ್ರು ನನ್ನ ಚಾನಲನ್ನು ವಿಸಿಟ್ ಮಾಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬರೋ ಬೆಲ್ಲೈಕನ್ ಆಲ್ ಆಪ್ಷನಿಗೆ ಪ್ರೆಸ್ ಮಾಡಿ. ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಮತ್ತು ಫ್ರೆಂಡ್ಸು ರಿಲೇಷನ್ಸಿಗೂ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್ ಇಷ್ಟ ಆದರೆ. ನೋಡ್ತಾ ಇದ್ದೀರಲ್ಲ ಡಿಫ್ರೆನ್ಸು. ಇದು ಸ್ವಲ್ಪ ಹಳೆ ಮನೆ ಆಗಿರೋದ್ರಿಂದ ಸ್ವಲ್ಪ ಟೈಲ್ಸ್ ಕಲರು ಚೇಂಜ್ ಇದೆ, ಸ್ವಲ್ಪ ಕಪ್ಪು ಕಪ್ಪು ಇದೆ. ಹಾಗಾಗಿ ಅದನ್ನು ನಾವು ಬೇರೆ ಎಫರ್ಟ್ ಬೇರೆ ಒಂದು ಡಿ ಐ ವೈ ಯೂಸ್ ಮಾಡಿನೇ ತೆಗಿಬೇಕಾಗತ್ತೆ. ಬಾಕಿ ನಮಗೆ ನೆಲದಲ್ಲಿ ಏನು ನಾವು ಗಲೀಜು ಮಣ್ಣು ಮತ್ತು ಬೇರೆ ಏನಾದರೂ ಒಂದು ಎಣ್ಣೆ ಅಂಶ ಆಗಿರ್ಬೋದು, ಪ್ರತಿ ಏನೇ ಒಂದು ರೀತಿ ಇದ್ರೂ ನೀಟಾಗಿ ಕ್ಲೀನ್ ಆಗುತ್ತೆ. ಇದು ಕಿಚನ್ ಟೈಲ್ಸು ನೋಡ್ತಾ ಇದ್ದೀರಾ, ಇನ್ನೂ ಒರೆಸಿಲ್ಲ ಇದನ್ನು. ಇದನ್ನು ಕೂಡ ಇದೇ ರೀತಿ ಕ್ಲೀನ್ ಮಾಡಿ ತೋರಿಸ್ತೀನಿ.
ಮತ್ತು ಇದು ನಾವು ನಿಂಬೆ ಹಣ್ಣನ್ನು ಕುದಿಸ್ಕೊಂಡಿದ ನಂತರ ಇದನ್ನು ತಣ್ಣಗಾದ ನಂತರನೇ ನಾವು ಬೇಕಿಂಗ್ ಸೋಡಾ ಆಗ್ಬೋದು, ಉಪ್ಪು ಮತ್ತು ಬೇರೆ ಎಲ್ಲವನ್ನ ನಾವು ಸೇರಿಸ್ಕೊಳ್ ಸೇರಿಸ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಕಿಚನ್ ಕ್ಲೀನು ಎಷ್ಟು ನೀಟಾಗಿದೆ ಅಂತ. ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. Thank you for watching. Have a nice day. Take care. Bye bye.